Madoor Shri Padangara Bhagavathi ಕ್ಷೇತ್ರ ಇದರ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಫೆಬ್ರವರಿ ಐದರಿಂದ ಫೆಬ್ರವರಿ ಹತ್ತರವರೆಗೆ ಕ್ಷೇತ್ರದಲ್ಲಿ ಜರುಗಲಿದೆ ಎಂದು ಬ್ರಹ್ಮಕಲಶೋತ್ಸವ ಸಮಿತಿ ಪ್ರಧಾನ ಕಾರ್ಯದರ್ಶಿ ಅಶೋಕ ಉಚ್ಚಿಲ ಹೇಳಿದರು. ತೊಕ್ಕೊಟ್ಟು ಸೇವಾ ಸೌಧದಲ್ಲಿರುವ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ಷೇತ್ರದ ಉತ್ಸವದ ಅಂಗಣದಲ್ಲಿರುವ ನಾಗದೇವರು, ಪಾಡಂಗರ ಭಗವತಿ, ಪುದಿಯ ಭಗವತಿ, ವೈದ್ಯನಾಥ, ಪಂಜುರ್ಲಿ ಹಾಗೂ ಪರಿವಾರ ದೈವಗಳ ಸ್ಥಾನ ಮತ್ತು ಸುತ್ತು ಗೋಪುರದ ನವೀಕರಣ ನಡೆದಿರುವ ಪ್ರಯುಕ್ತ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವನ್ನ ಬ್ರಹ್ಮಶ್ರೀ ನೀಲೇಶ್ವರ ಉಚ್ಚಿಲತಾಯ ಶ್ರೀ ಪದ್ಮನಾಭ ತಂತ್ರಿ ಇವರ ನೇತೃತ್ವದಲ್ಲಿ ಜರುಗಲಿದೆ. ಫೆಬ್ರವರಿ ಐದರ ಸಂಜೆ ಹಸಿರು ಹೊರೆ ಕಾಣಿಕೆಯ ಶೋಭೆಯಾತ್ರೆ ಬೀರಿ ಗಣೇಶ ಮಂದಿರದಿಂದ ಕುಣಿತ ಭಜನೆ ಜೊತೆಗೆ ಶ್ರೀ ಕ್ಷೇತ್ರಕ್ಕೆ ಸಾಗಲಿದೆ. ಫೆಬ್ರವರಿ ಒಂಬತ್ತರವರೆಗೆ ದುರ್ಗ ನಮಸ್ಕಾರ, ಅಂಕುರ ಪೂಜೆ ಹಾಗೂ ಭಜನಾ ಸಂಕೀರ್ತನೆಗಳು ನಿತ್ಯವೂ ನಡೆಯಲಿದೆ. ಫೆಬ್ರವರಿ ಹತ್ತರಂದು ಬೆಳಿಗ್ಗೆ ಎಂಟು ನಲವತ್ತೈದರಿಂದ ಒಂಬತ್ತು ಮೂವತ್ತ ಎರಡರವರೆಗೆ ಶ್ರೀ ಭಗವತಿ ಹಾಗೂ ಪರಿವಾರ ದೈವ ಸಾನ್ನಿಧ್ಯಗಳ ಪುನರ್ ಪ್ರತಿಷ್ಠೆ, ಜೀವಕಲಶಾಭಿಷೇಕ, ಶಿಖರ ಪ್ರತಿಷ್ಠೆ, ಪರಿಕಲಶಾಭಿಷೇಕ, ಬ್ರಹ್ಮ ಕಲಶಾಭಿಷೇಕ ನಡೆಯಲಿದೆ. ಫೆಬ್ರವರಿ ಎಂಟರಂದು ನಡೆಯುವ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಕಟೀಲು ಕ್ಷೇತ್ರದ ಪ್ರಧಾನ ಅರ್ಚಕ ಲಕ್ಷ್ಮೀನಾರಾಯಣ ಅಸ್ರನ್ನ ಆಶೀರ್ವಚನವನ್ನ ನೀಡಲಿದ್ದಾರೆ. ಉಪನ್ಯಾಸಕ ಕೇಶವ ಬಂಗೇರ ಧಾರ್ಮಿಕ ಉಪನ್ಯಾಸವನ್ನ ನೀಡಲಿದ್ದು, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಶ್ರೀ ಕ್ಷೇತ್ರ ಭಗವತಿ ಸಸಿಹಿತ್ಲು ಇಲ್ಲಿನ ಆಡಳಿತ ಮೊಕ್ತೇಸರ ಶ್ರೀನಿವಾಸ್ ಪೂಜಾರಿ, ಕುದ್ರೋಳಿ ಭಗವತಿ ಕ್ಷೇತ್ರದ ಆಡಳಿತ ಮೊಕ್ತೇಸರ ವಿಶ್ವನಾಥ್, ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಉಳ್ಳಾಲದ ಚಿದಾನಂದ ಗುರಿಕಾರರು ನಂದ್ಯ, ಅಡ್ಕ ಶ್ರೀ ಭಗವತಿ ಕ್ಷೇತ್ರದ ಆಡಳಿತ ಮೊಕ್ತೇಸರರಾದ ರವಿ ಕಾರ್ನವರ್ ಘನ ಉಪಸ್ಥಿತಿಯಲ್ಲಿ ಸ್ಪೀಕರ್ ಯುಟಿ ಖಾದರ ಮುಖ್ಯ ಅತಿಥಿಗಳಾಗಿ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಗಾರ್ಗುತ್ತು, ಸಂತೋಷ್ ಕುಮಾರ್ ರೈ ಬೋಳಿಯಾರು ಭಾಗವಹಿಸಲಿದ್ದು, ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಶ್ರೀ ಅರಸು ಡ್ಯಾನ್ಸ್ ಅಕಾಡೆಮಿ ಮಾಡ ಮಂಜೇಶ್ವರ ಇವರಿಂದ ಶ್ರೀ ಭಗವತಿ ಮಹಿಮೆ ನೃತ್ಯ ರೂಪಕ ನಡೆಯಲಿದೆ. ಶಾರದಾ ಆರ್ಟ್ಸ್ ಐಸಿರಿ ಕಲಾವಿದರಿಂದ ಕಲ್ಚಿಗದ ಮಾಯ್ಕಾರೆ ಪಂಜುರ್ಲಿ ನಾಟಕ ಪ್ರದರ್ಶನಗೊಳ್ಳಲಿದೆ. ಇನ್ನು ಫೆಬ್ರವರಿ ಹತ್ತರ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಗುರುದೇವಾನಂದ ಸ್ವಾಮೀಜಿ, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಸೇರಿದಂತೆ ವಿವಿಧ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು.
ಅಧ್ಯಕ್ಷರಾಗಿ ಸದಾಶಿವ ಉಳ್ಳಾಲ್ ಮೂಡ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಹಾಗೆ ನಮ್ಮ ಹಲವಾರು ಕ್ಷೇತ್ರದ ಮುಕ್ತೇಶ್ವರರು ಗಣ್ಯರು ಭಾಗವಹಿಸಲಿದ್ದಾರೆ. ಘನ ಉಪಸ್ಥಿತಿಯಲ್ಲಿ ನಮ್ಮೊಂದಿಗೆ ಇರಲಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರದ ವಿಧಾನಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಇವರು. ಹಾಗೆ ಹಲವಾರು ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಆ ದಿವಸ ಭಗವತಿ ಮಹಿಮೆ ಎಂಬ ನೃತ್ಯ ರೂಪಕ ಶ್ರೀ ಅರಸು ಡ್ಯಾನ್ಸ್ ಅಕಾಡೆಮಿ ಮಾಡ ಮಂಜೇಶ್ವರ ಇವರಿಂದ ಕೂಡ ಸಂಜೆ ಆರು ಗಂಟೆಯಿಂದ ನಡೆಯಲಿಕ್ಕಿದೆ. ಹಾಗೆ ರಾತ್ರಿ ಒಂಬತ್ತರಿಂದ ಶಾರದಾ ತಂಡ ಐಸಿರಿ ಕಲಾವಿದರು ಮಂಜೇಶ್ವರರಿಂದ ಕಲ್ಜಿಗದ ಮಾಯಿಕಾರ ಪಂಜುರ್ಲಿ ಎಂಬ ಪೌರಾಣಿಕ ನಾಟಕ ಕೂಡ ನಡೆಯಲಿದೆ.
ಇನ್ನು ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ಸುರೇಶ ಭಟ್ನಗರ ಮಾತನಾಡಿ, ಕ್ಷೇತ್ರದ ಜೀರ್ಣೋದ್ಧಾರದ ಕೆಲಸ ಹಲವು ವರ್ಷಗಳಿಂದ ನಡೆಯುತ್ತಾ ಬಂದಿದೆ. ಎರಡು ಸಾವಿರದ ಹನ್ನೊಂದರ ಫೆಬ್ರವರಿ ತಿಂಗಳಲ್ಲಿ ಭಂಡಾರ ಮನೆಯ ನವೀಕರಣ ನಡೆದಿದೆ. ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಕೂಡ ನೆರವೇರಿದೆ. ಅಲ್ಲದೆ ಪ್ರತಿ ವರ್ಷ ಫೆಬ್ರವರಿಯಲ್ಲಿ ನಡಾವಳಿ ಉತ್ಸವ, ಏಪ್ರಿಲ್ ತಿಂಗಳಲ್ಲಿ ವಾರ್ಷಿಕ ಪರ್ವ, ತುಲಾಪತ್, ನವರಾತ್ರಿ ಪೂಜೆ, ನಾಗರ ಪಂಚಮಿ ಇತ್ಯಾದಿ ಕಾರ್ಯಕ್ರಮಗಳು ನಡೆಯುತ್ತಾ ಬಂದಿದೆ ಎಂದರು.
ಮಾಡೂರು ಶ್ರೀ ಪಾಡಂಗರ ಭಗವತಿ ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ತಾರೀಕು ಐದರಿಂದ ಫೆಬ್ರವರಿ ಐದರಿಂದ ಫೆಬ್ರವರಿ ಹತ್ತರವರೆಗೆ ವಿವಿಧ ಕಾರ್ಯಕ್ರಮಗಳು, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರಗಲಿವೆ. ಇದರಲ್ಲಿ ಇದೀಗ ಬ್ರಹ್ಮಕಲಶೋತ್ಸವದ ಕ್ಷೇತ್ರದ ಕೆಲಸವು ಭರದಿಂದ ಸಾಗ್ತಾ ಇದ್ದು, ನಾ ನಾಡ್ದು ಮೊದಲನೆಯದಾಗಿ ಹೊರೆಕಾಣಿಕೆ ಸಂಭ್ರಮ. ಹೊರೆಕಾಣಿಕೆಗಾಗಿ ನಮ್ಮ ಊರಿನ ಎಲ್ಲ ಸಂಘ ಸಂಸ್ಥೆಗಳು ಇದರಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಹಾಗೆಯೇ ಎಲ್ಲ ಕ್ಷೇತ್ರದ ಇದಕ್ಕೆ ಉಳ್ಳಾಲ ಕ್ಷೇತ್ರಕ್ಕೆ ಒಳಪಟ್ಟ ಎಲ್ಲ ಕ್ಷೇತ್ರದವರು ಭಾಗವಹಿಸುವಂಥ ಒಂದು ನಿರೀಕ್ಷೆ ಕೂಡ ಇದೆ.
ಈ ಸಂದರ್ಭ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಯು ಉಮೇಶ್ ಚಂದ್ರ ಗುರಿಕಾರರು ಹಾಗೂ ಆಡಳಿತ ಮುಕ್ತೇಸರ ಎನ್ ಜಯಪ್ರಕಾಶ್ ಕ್ಷೇತ್ರ ನಡೆದು ಬಂದ ಹಾದಿಯನ್ನ ವಿವರಿಸಿದ್ರು.
ಪಾಡಾಂಗಣದಲ್ಲಿ ಚಪ್ಪರ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಾವೆಲ್ಲರೂ ಸೇರಿ ಆಚರಿಸಲಿದ್ದೇವೆ. ಅದೇ ರೀತಿ ಇಂದಿನ ಚಪ್ಪರ ಮುಹೂರ್ತಕ್ಕೆ ಪ್ರತಿಯೊಬ್ಬರು ಕೂಡ ಕುಟುಂಬದ ಎಲ್ಲ ಸದಸ್ಯರು ಕೂಡ ಆಗಮಿಸಿದ್ದು ಆ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ಟಿರುತ್ತಾರೆ. ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಐದು ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಮ್ಮ ಮಾಡೂರು ಶ್ರೀ ಪಾಡಂಗರ ಭಗವತಿ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವವು ನಡೆಯಲಿದ್ದು.
ಒಂದು ಟ್ರಸ್ಟ್ ಆಗಿ ಮಾಡಿದ್ದಾರೆ ಸಾವಿರದ ಒಂಬೈನೂರ ಹದಿನೆಂಟರ ನಂತರದಲ್ಲಿ ಟ್ರಸ್ಟ್ ಹದಿನೆಂಟರ ಟ್ರಸ್ಟಿಗಳ ಇದೊಂದು ಟ್ರಸ್ಟ್ ಆಗಿ ಮಾಡಿ ಅದರ ಜೀರ್ಣೋದ್ಧಾರ ಕಾರ್ಯ ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಹಾಮುಹೂರ್ತ ಸ್ಟಾರ್ಟ್ ಮಾಡಿ ನಾವು ಜೀರ್ಣೋದ್ಧಾರ ಕಾರ್ಯ ಸ್ಟಾರ್ಟ್ ಮಾಡಿದ್ವಿ. ಅದು ಆ ಸಮಯದಲ್ಲಿ ಕೊರೋನಾ ಬಂದ ಕಾರಣ ಎರಡು ಮೂರು ವರ್ಷ ಅದು ಕೆಲಸ ಮುಂದುವರಿಸಲಾಗಲಿಲ್ಲ. ಎರಡು ಸಾವಿರದ ಇಪ್ಪತ್ತ ಮೂರು ಆಗಸ್ಟಿನಲ್ಲಿ ಪುನಃ ಸ್ಟಾರ್ಟ್ ಮಾಡಿದ್ದೇವೆ.
ಪವನ್ ರಾಜ್ ಕೊಲ್ಯ ಉಪಸ್ಥಿತಿಯಲ್ಲಿದ್ದರು.